ನವೆಂಬರ್ ಇಪ್ಪತ್ಮೂರಕ್ಕೆ ನಡೆಯುವ ಜಿಲ್ಲಾ ಮಟ್ಟದ ಬೃಹತ್ ಸಮಾವೇಶ Dandeli ನಗರದಲ್ಲಿ ಸಂವಿಧಾನದ ನಿಜ ಮೌಲ್ಯದೊಂದಿಗೆ ಸರ್ವ ಸಮಾನತೆಯ ಗುರಿಯೆಡೆಗೆ ಸಾಗಲು ಪ್ರಜ್ಞಾಪೂರ್ವಕ ಸಂಘಟಿತ ಹೋರಾಟ ವೇದಿಕೆಯಾಗಿದೆ. Dandeli ಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ನೀವು ಶೀರ್ಷಿಕೆಯ ಅಡಿಯಲ್ಲಿ ತಮ್ಮೆಲ್ಲರ ಸಹಾಯದಿಂದ ಜಿಲ್ಲಾ ಮಟ್ಟದ ಬೃಹತ್ ಸಮಾವೇಶವನ್ನು ಮಾಡಲು ಸಮಾನ ಮನಸ್ಸಿನ ಸಂಘಟನೆಗಳ ಪರವಾಗಿ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ಕುರಿತು ಜೀವಪರ ಚಿಂತಕರು, ಸಾಹಿತಿಗಳು, ಹೋರಾಟಗಾರರು ಸೇರಿ ಜಿಲ್ಲಾ ಮಟ್ಟದ ಸಮಾವೇಶವನ್ನು Dandeli ಯಲ್ಲಿ ನವೆಂಬರ್ ಇಪ್ಪತ್ಮೂರಕ್ಕೆ ನಡೆಯಲಿದೆ. ಜಿಲ್ಲೆಯಲ್ಲಿ ಹರಿಯುವ ನದಿ ನೀರಿನ ಸಮರ್ಪಕ ಬಳಕೆಗೆ ಯೋಜನೆ ರೂಪಿಸಲು, ಅತಿಕ್ರಮಣ ಭೂಮಿ ಸಕ್ರಮಕ್ಕಾಗಿ ಹಾಗೂ ಕೇಂದ್ರ ಕಾಯ್ದೆಯ ತಿದ್ದುಪಡಿ, ಭೂಮಿ ಹಕ್ಕಿಗೆ ರಸ್ತೆ ಹಾಗೂ ಸಣ್ಣ ದೊಡ್ಡ ಸೇತುವೆ ನಿರ್ಮಾಣಕ್ಕೆ, ಮಳೆಯಿಂದ ದ್ವೀಪವಾಗುವ ಹಾಗೂ ವಿವಿಧ ಕಾಯ್ದೆಗಳಿಂದ ಬಾಧಿತ ಜನತೆಗೆ ನಾಗರಿಕ ಮೂಲಸೌಕರ್ಯ ಕಲ್ಪಿಸಲು, ಸರ್ಕಾರಿ ಸಾರಿಗೆ ವ್ಯವಸ್ಥೆ ಬಲವರ್ಧನೆಗೆ, ಕುಡಿಯುವ ನೀರು, ಗುಡ್ಡಗಾಡು ಪ್ರದೇಶಕ್ಕೆ ವಿಶೇಷ ಪ್ಯಾಕೇಜ್ ನೀಡಲು, ಪರಿಸರ ಪೂರಕ ಉದ್ಯೋಗಾಧಾರಿತ ಕೈಗಾರಿಕೆಗಳ ಸ್ಥಾಪನೆಗೆ, ಕಾಳಿ ಕೈಗಾ ನೇವಲ್ ಬೇಸ್, ವನ್ಯಜೀವಿ ಹೀಗೆ ವಿವಿಧ ಯೋಜನಾ ನಿರಾಶ್ರಿತರಾದ ರೈತರು, ಮೀನುಗಾರರು, ಕಾರ್ಮಿಕರು ಹಾಗೂ ಕೂಲಿಕಾರರಿಗೆ ಪರ್ಯಾಯವಾಗಿ ಭೂಮಿ, ಉದ್ಯೋಗ, ಪರಿಹಾರದ ಬೇಡಿಕೆ ಈಡೇರಿಕೆಗೆ ಹಾಗೂ ಜಿಲ್ಲೆಯ ಹಳೆಯ ಯೋಜನೆಗಳನ್ನು ಪರಿಷ್ಕರಣೆ ಒಳಪಡಿಸಬೇಕು. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಸರ್ಕಾರವನ್ನು ಒತ್ತಾಯಿಸಿ ಪಕ್ಷಾತೀತವಾಗಿ ನಡೆಯುತ್ತಿರುವ ಈ ಸಮಾವೇಶದಲ್ಲಿ ಜಿಲ್ಲೆಯ ಚಿಂತಕರು, ಸಮಾಜ ಸೇವಕರು, ದೂರದೃಷ್ಟಿಯುಳ್ಳವರು ಭಾಗವಹಿಸುತ್ತಾರೆ. ಪಕ್ಷಭೇದ ಮರೆತು ರಾಜಕೀಯ ಪಕ್ಷದ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮ ಭಾಗವಹಿಸಲಿದ್ದಾರೆ. ಜಿಲ್ಲಾ ಕೇಂದ್ರವೂ ಸೇರಿದಂತೆ ಹನ್ನೆರಡು ತಾಲೂಕುಗಳಲ್ಲಿ ಸಾಹಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅನುಕೂಲವಾಗುವ ಸಾಹಿತ್ಯ ಭವನಗಳ ನಿರ್ಮಾಣವಾಗಬೇಕು. ಮಹಿಳೆಯರು, ರೈತರು, ಕಾರ್ಮಿಕರ ಒಳಿತಿಗೆ ಮಹಿಳಾ ಭವನ, ಕಾರ್ಮಿಕರ ಸಲುವಾಗಿ ಜಿಲ್ಲಾ ಕೇಂದ್ರ ಹಾಗೂ ತಾಲೂಕಿನಲ್ಲಿ ಶ್ರಮಿಕ ಭವನ, ರೈತ ಭವನ ನಿರ್ಮಿಸಬೇಕು ಎಂದರು. ಈ ಸಮಾವೇಶಕ್ಕೆ ಶುಭ ಹಾರೈಕೆ ನೀಡಿ ಅನೇಕ ಗಣ್ಯರು ಮಾತುಗಳನ್ನು ಕೇಳಬೇಕಾಗಿದೆ. ಈ ಸಮಾವೇಶಕ್ಕೆ ಶುಭ ಹಾರೈಕೆ ನೀಡಿ ಅನೇಕ ಗಣ್ಯರು ಮಾತುಗಳನ್ನು ಕೇಳಿ. ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು, ಜನಪರ ಚಿಂತಕರಾದ ರಾಮಾನಂದ ನಾಯಕ್ ಅಂಕೋಲಾ ಅವರು ಅಭಿವೃದ್ಧಿ ಸಮಾವೇಶಕ್ಕೆ ಬೆಂಬಲಿಸಿ ಶುಭ ಕೋರಿದ ಮಾತು ಇಲ್ಲಿದೆ.
ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ದೊಡ್ಡ ಬಿಸ್ನೆಸ್ ನಮ್ಮ ಅಂಕೋಲೆಯಲ್ಲಿ ಅದೇ ಆಗಿತ್ತು. ಯಾವುದು ಈ ಟ್ರಕ್ಕಿನ ಬಿಸ್ನೆಸ್ ಭಾಳ ದೊಡ್ಡ ಬಿಸ್ನೆಸ್ ಆಗಿತ್ತು. ಭಾಳಷ್ಟು ಜನ ಈಗ ನಮ್ಮಲ್ಲೆಲ್ಲ ಸುಮಾರು ಹತ್ತು ಇಪ್ಪತ್ತು ಜನ ಹತ್ರ ಟ್ರಕ್ ಇತ್ತು. ಈಗ ಯಾರ ಹತ್ರವೂ ಇಲ್ಲ. ಇಡೀ ಅಂಕೋಲೆಯಲ್ಲಿ ನಿಮಗೆ ಒಂದು ಐವತ್ತು ಟ್ರಕ್ಗಳು ಸಿಗೋದಿಲ್ಲ. ಅದರದ್ದು ಏನಾಗ್ತದೆ, ಇಂಡೈರೆಕ್ಟ್ ಆಗಿ ಕೂಡ ಅದರಿಂದ ಉದ್ಯೋಗ ಕ್ರಿಯೇಟ್ ಆಗ್ತದೆ. ಒಂದು ಟ್ರಕ್ನಲ್ಲಿ ಒಬ್ಬ ಡ್ರೈವರ್ ಇರ್ತಾನೆ, ಒಬ್ಬ ಕ್ಲೀನರ್ ಇರ್ತಾನೆ, ಅವ ಎಲ್ಲೋ ಮಧ್ಯದಲ್ಲಿ ನಿಂತು ಒಂದು ಅಂಗಡಿಲಿ ಚಹಾ ಕುಡಿತಾನೆ.
ಹೀಗಾಗಿ ಇವೆಲ್ಲ ಪೂರಕ ಅಭಿವೃದ್ಧಿಗೆ ಪೂರಕವಾದಂಥ ಯೋಜನೆ ಇವು ಕಾಮಗಾರಿಗಳು ಸಾರಿಗೆ ವಿಚಾರದಲ್ಲಿ. ಆದರೆ ಅವೆಲ್ಲ ಈಗ ನಶಿಸಿ ಹೋದವು. ಜನರಿಗೆ ನಿಶ್ಚಿತವಾದಂಥ ಉದ್ಯೋಗ ಗೊತ್ತಿಲ್ಲ, ಏನೋ ಕಲ್ತ್ಕೊಂಡು ಎಲ್ಲ ನೌಕರಿಗೆ ಹೋಗಬೇಕು. ಸ್ವಯಂ ಉದ್ಯೋಗ ಮಾಡ್ತಕ್ಕಂಥದ್ದು ಯಾರೇ ಎಷ್ಟೇ ಹೇಳಿದ್ರು ಕೂಡ ಆ ಉದ್ಯೋಗ ಆ ರೀತಿಯಲ್ಲಿ. ಸ್ವತಂತ್ರ ಪತ್ರಿಕೆಯಲ್ಲಿ ಹೊರಟ್ಟಿಯವರು, ಆರ್ ದೇಶಪಾಂಡೆಯವರು, ಮಂಕಾಳು ವೈದ್ಯ, ಚಂದ್ರ ಪೂಜಾರಿ ಮತ್ತು ನಮ್ಮ ಜಿಲ್ಲೆಯ ಶಾಸಕರು ಇವರೆಲ್ಲ ಇದ್ದಾರೆ. ಇವರೆಲ್ಲ ಆ ಸಮಾವೇಶಕ್ಕೆ ಬಂದು ಅವ್ರ ಎದುರಿನಲ್ಲಿ ಇಂಥದ್ದೆಲ್ಲ ಚರ್ಚೆಗಳಾಗಿ ಅವರು ಅವುಗಳನ್ನು ಸರ್ಕಾರಕ್ಕೆ ಮುಟ್ಟಿಸಿ ಅಲ್ಲಿ ಇದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಳುವಂತಾಗಲಿ ಅಂತ ನಾನು ಹಾರೈಸ್ತೇನೆ. ಮತ್ತು ನಿಮ್ಮ ಸಮಾವೇಶಕ್ಕೆ ಶುಭವನ್ನು ಹಾರೈಸ್ತೇನೆ.
ಧನ್ಯವಾದ ಸರ್.
Dandeli ಯಲ್ಲಿ ಜಿಲ್ಲಾ ಅಭಿವೃದ್ಧಿ ಸಮಾವೇಶಕ್ಕೆ ಕಾರವಾರದಿಂದ ಬೆಂಬಲಿಸಿ ಪಾಲ್ಗೊಳ್ಳಲು ತೀರ್ಮಾನಿಸಿದ ಕರ್ನಾಟಕ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರು ಹೋರಾಟಗಾರರಾದ ರಾಮನಾಯಕ್ ಅವರ ಶುಭ ಮಾತುಗಳು.
ಸಮಾವೇಶಕ್ಕೆ ಹೋಗು.
ನವೆಂಬರ್ ಇಪ್ಪತ್ತ್ಮೂರರಂದು Dandeli ಯಲ್ಲಿ ಜಿಲ್ಲೆಯ ಅಭಿವೃದ್ಧಿ ಕುರಿತು ಸಮಾವೇಶ ನಡೆಯಲಿದೆ. ನಾವೆಲ್ಲರೂ ಆ ಸಮಾವೇಶಕ್ಕೆ ಹೋಗಲು ಸಿದ್ಧರಾಗಿದ್ದೇವೆ. ಸಮಾವೇಶ ಯಶಸ್ವಿಗೊಳಿಸಲು ನಾವು ಬದ್ಧರಾಗಿದ್ದೇವೆ. ಹಾಗಾಗಿ ಈ ಸಿದ್ಧತೆಯಲ್ಲಿ ನಾವು ತೊಡಗಿದ್ದೇವೆ. ಖಂಡಿತವಾಗಿಯೂ ಸಮಾವೇಶವನ್ನು ಯಶಸ್ವಿಗೊಳಿಸ್ತೇವೆ.
ಜಿಲ್ಲೆಯ ಅಭಿವೃದ್ಧಿಗೆ ಶಿಕ್ಷಣ, ಸಾಹಿತ್ಯ ಮತ್ತು ರೈತರ ಭೂಮಿ ಪ್ರಶ್ನೆ ಬಗೆಹರಿಸಬೇಕು ಎನ್ನುವ ಹಿರಿಯ ಸಾಹಿತಿ ಅಂಕೋಲೆಯ ಶಾಂತಾರಾಮ್ ನಾಯಕ್ ಹಿಚ್ಚಡ್ಕರ್ ಮಾತು ಆಲಿಸೋಣ.
ಭಾಳ ಸಕಾಲಿಕವಾಗಿದೆ ಮತ್ತು ಭಾಳ ಔಚಿತ್ಯಪೂರ್ಣವಾಗಿದೆ. ಈ ಅಭಿವೃದ್ಧಿ ಎನ್ನುವುದು ಪದ ಕ್ಲೀಶೆಯಾಗಿದೆ. ಅಭಿವೃದ್ಧಿ ಮತ್ತು ಸ್ವಾತಂತ್ರ್ಯವೂ ಕೂಡ ತನ್ನ ಮೌಲ್ಯವನ್ನು ಕಳ್ಕೊಂಡಿದೆ. ಭಾಳ ದುಃಖದ ಸಂಗತಿ ಅಂದರೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಹೆಸರಾದಂಥ ಈ ಉತ್ತರ ಕನ್ನಡ ಜಿಲ್ಲೆ ಸ್ವಾತಂತ್ರ್ಯ ಪಡೆದು ಎಪ್ಪತ್ತೈದು ವರ್ಷಗಳನ್ನು ಅಮೃತ ಮಹೋತ್ಸವ ಕಳೆದರೂ ಕೂಡ ಈ ದೇಶದ, ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆಯ ಸಾಮಾನ್ಯ ಜನರಿಗೆ ಮೂಲಭೂತ ಸೌಕರ್ಯಗಳು ಇನ್ನೂ ಒದಗಿ ಬರಲಿಲ್ಲ. ವಿಶೇಷವಾಗಿ ನಾನು ಒಬ್ಬ ಶಿಕ್ಷಕನಾದ್ದರಿಂದ ಅಭಿವೃದ್ಧಿಗೂ ಶಿಕ್ಷಣಕ್ಕೂ ಭಾಳ ಹತ್ತಿರ ಸಂಬಂಧ. ಶಿಕ್ಷಣದ ಪ್ರಗತಿಯೇ ಅಭಿವೃದ್ಧಿಗೆ ಮೂಲ ಕಾರಣ. ಆ ದೃಷ್ಟಿಯಿಂದ ಜಿಲ್ಲೆಯ ಅಲ್ಲಿಯ ಶಿಕ್ಷಣ ವ್ಯವಸ್ಥೆ, ಅದರಲ್ಲೂ ಕೂಡ ಜಿಲ್ಲೆಯ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರಿಲ್ಲದೆ ಸಾಮಾನ್ಯ ಬಡ ಜನರು ಖಾಸಗಿ ಶಾಲೆಗಳಿಗೆ ಹೋಗಲಿಕ್ಕೆ ಆಗದಿದ್ದಂಥ ಬಡ ಜನರಿಗೆ ಸರಿಯಾದ ಶಿಕ್ಷಣ ಸಿಗ್ತಾ ಇಲ್ಲ.
ಒಂದೊಂದು ಶಾಲೆಯಲ್ಲಿ ಏಳು ವರ್ಗಗಳಿವೆ. ಎರಡು ಶಿಕ್ಷಕರು, ಮೂರು ಶಿಕ್ಷಕರು ಅಥವಾ ನಾಲ್ಕು ವರ್ಗಗಳು ಕೇವಲ ಒಂದು ಶಿಕ್ಷಕರಿದ್ದಂಥ ಉದಾಹರಣೆಗಳಿವೆ. ಅಭಿವೃದ್ಧಿಯಲ್ಲಿ ಶಿಕ್ಷಣ ಮತ್ತು ಸಾಹಿತ್ಯ ಭಾಳ ಪ್ರಮುಖವಾದದ್ದು. ಶಿಕ್ಷಣದಿಂದ ಸಾಹಿತ್ಯ, ಸಾಹಿತ್ಯದಿಂದ ಶಿಕ್ಷಣ. ಅದಕ್ಕೆ ಸಾಹಿತ್ಯದ ಮೂಲಕ ಜನ ಸಮಾಜವನ್ನು ತಲುಪಬೇಕಾದರೆ ಪ್ರತಿಯೊಂದು ತಾಲೂಕು ಒಂದು ಸಾಹಿತ್ಯ ಭವನದ ಅವಶ್ಯಕತೆ ಇದೆ. ಸಾಹಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಾವು ಹಳ್ಳಿಯ ಮಕ್ಕಳಿಗೆ, ಸಾಮಾನ್ಯ ಜನ ತಲುಪಿಸಿದರೆ ಸಹಜವಾಗಿ ಅವರು ಮುಂದುವರಿಲಿಕ್ಕೆ ಅವಕಾಶ ಇರ್ತದೆ. ಅಂಥ ಒಂದು ಅವಕಾಶವನ್ನು ಈ ಜಿಲ್ಲಾ ಅಭಿವೃದ್ಧಿಯ ಸಮಾವೇಶದಲ್ಲಿ ಪ್ರತಿಯೊಂದು ತಾಲೂಕು ಕಡ್ಡಾಯವಾಗಿ ಒಂದು ಸಾಹಿತ್ಯ ಭವನ ನಿರ್ಮಾಣ ಮಾಡಬೇಕು ಅನ್ನುವುದು ನಮ್ಮ ಭಾಳ ಕಳಕಳಿಯ ವಿನಂತಿ. ಆ ದಿಶೆಯಲ್ಲಿ ಆಡಳಿತ ವಹಿಸಿಕೊಂಡಿರುವಂಥ ಎಲ್ಲ ಶಾಸಕರು, ಮಂತ್ರಿಗಳು, ಎಲ್ಲ ಮಹಾನುಭಾವರಿದ್ದಾರೆ. ದೇಶೀಯ ಸಮಸ್ಯೆಗಳನ್ನು ನಾವು ಹೇಳಿದ್ದೇ ಹೇಳ್ತಾ ಇದ್ದರೆ ಭಾಳ ಇದಾಗೋದು. ಯಾವುದೇ ನಿಶ್ಚಿತವಾದ ತಮ್ಮ ಅವಧಿಯಲ್ಲಿ ಇಂಥ ಒಂದು ಕ ಕೆಲಸ ಆಗಿದೆ, ಅಭಿವೃದ್ಧಿಯ ಕುರಿತು, ಶಾಲಾ ಶಿಕ್ಷಣದ ಕುರಿತು ಆಗಿದೆ ಎನ್ನುವುದನ್ನು ಅವರು ಖಾತ್ರಿಪಡಿಸಿಕೊಂಡು ಬಂದಾಗ ಮಾತ್ರ ತಮ್ಮ ಒಂದು ಶಾಸಕನ ಶಾಸಕತ್ವ ಅಥವಾ ಜಿಲ್ಲಾ ಅಭಿವೃದ್ಧಿಯ ಕುರಿತಾದ ಅವರಿಗೆ ಸಾರ್ಥಕ ಭಾವನೆ ಉಂಟಾಗಬೇಕು. ಇಲ್ಲಿ ಎಲ್ಲ ನಮ್ಮ ಪ್ರಜಾಪ್ರತಿನಿಧಿಗಳು ಈ ಜಿಲ್ಲೆಯ ಅಭಿವೃದ್ಧಿಯ ಕುರಿತು ನಮ್ಮ ಶ ಅವರು ಗಂಭೀರವಾಗಿ ಯೋಚಿಸಬೇಕು. ಈಗಾಗಲೇ ಬಹಳ ತಡವಾಗಿದೆ. ನನ್ನ ದೃಷ್ಟಿ ಮುಖ್ಯವಾಗಿ ಶಿಕ್ಷಣಕ್ಕೆ ಸಮಸ್ಯೆಯನ್ನು ಅದು ಬಗೆಹರಿಸಬೇಕು. ಇಲ್ಲದಿದ್ದರೆ ಶಿಕ್ಷಣ ಇಲ್ಲದಿದ್ದರೆ ಹಳ್ಳಿಯಲ್ಲಿ ಮತ್ತು ಅದರಂತೆ ನಿರುದ್ಯೋಗಕ್ಕೂ ದೊಡ್ಡ ಸಮಸ್ಯೆ ನಮ್ಮ ಹಳ್ಳಿಗಳಲ್ಲಿ ನಿರುದ್ಯೋಗ ದೊಡ್ಡ ಸಮಸ್ಯೆ. ಮತ್ತು ಮುಖ್ಯವಾಗಿ ಭೂ ಅರಣ್ಯಗಳಲ್ಲಿ ವಾಸ ಭೂ ಭೂರಹಿತ ರೈತರಿಗೆ ಇಷ್ಟು ವರ್ಷವಾದರೂ ಅವರ ಹೆಸರಿಗೆ ಆ ಭೂಮಿ ಒಂದು ಗುಂಟೆ ಮನೆ ಕಟ್ಟುವಂಥ ಜಾಗವೂ ಕೂಡ ಆಗಲಿಲ್ಲ, ಅವರು ಅತಂತ್ರರಾಗಿದ್ದಾರೆ. ಇವೆಲ್ಲ ಮೂಲಭೂತ ಸಮಸ್ಯೆಗಳು, ಸೌಕರ್ಯಗಳನ್ನು ಈ ಜಿಲ್ಲಾ ಅಭಿವೃದ್ಧಿಯ ಸಮಾವೇಶದಲ್ಲಿ ಚರ್ಚೆಯಾಗಿ ಕಾರ್ಯರೂಪಕ್ಕೆ ಬರುವಂತಾಗಲಿ ಅಂತ ನಾನು ಹಾರೈಸ್ತೇನೆ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.